ನಮಸ್ಕಾರ, ನಾನು ಶ್ರೇಯ.
ನಾನು ಪೃಥ್ವಿ.
Radio Ninada ninety point four F M ಕೇಳುಗರಿಗೆ ಆತ್ಮೀಯ ಸ್ವಾಗತ. ನಾವು ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಆಂಗ್ಲ ಮಾಧ್ಯಮ ಶಾಲೆ ಸಿಬಿಎಸ್ಇ ಉಜಿರೆಯ ಒಂಬತ್ತನೇ ತರಗತಿಯ ವಿದ್ಯಾರ್ಥಿಗಳು.
ಇಂದು ನಾವು ನಿಮಗೆ ನಾಗರ ಪಂಚಮಿಯ ವಿಚಾರವಾಗಿ ಕಾರ್ಯಕ್ರಮವನ್ನು ನಡೆಸಿಕೊಡಲಿದ್ದೇವೆ.
ಇದೀಗ ನವನಾಗ ಸ್ತೋತ್ರವನ್ನು ಹೇಳಲಿದ್ದಾರೆ ಸಿದ್ಧಾಂತಿವರು.
ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂ ಚ ಕಂಬಲಂ ಶಂಖವಾ
ನಮಸ್ಕಾರ, ನಾನು ಶ್ರೇಯ.
ನಾನು ಪೃಥ್ವಿ.
Radio Ninada ninety point four F M ಕೇಳುಗರಿಗೆ ಆತ್ಮೀಯ ಸ್ವಾಗತ. ನಾವು ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಆಂಗ್ಲ ಮಾಧ್ಯಮ ಶಾಲೆ ಸಿಬಿಎಸ್ಇ ಉಜಿರೆಯ ಒಂಬತ್ತನೇ ತರಗತಿಯ ವಿದ್ಯಾರ್ಥಿಗಳು.
ಇಂದು ನಾವು ನಿಮಗೆ ನಾಗರ ಪಂಚಮಿಯ ವಿಚಾರವಾಗಿ ಕಾರ್ಯಕ್ರಮವನ್ನು ನಡೆಸಿಕೊಡಲಿದ್ದೇವೆ.
ಇದೀಗ ನವನಾಗ ಸ್ತೋತ್ರವನ್ನು ಹೇಳಲಿದ್ದಾರೆ ಸಿದ್ಧಾಂತಿವರು.
ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂ ಚ ಕಂಬಲಂ ಶಂಖಪಾಲಧೃತರಾಷ್ಟ್ರಂ ಚ ತಕ್ಷಕಂ ಕಾಲಿಯಂ ತಥಾ ಏತಾನಿ ನವನಾಗಾನಿ ನಾಗಾನಾಂಚ ಮಹಾತ್ಮನಂ ಸಾಯಂಕಾಲೇ ಪಠೇನ್ನಿತ್ಯಂ ಪ್ರಾತಃಕಾಲೇ ವಿಶೇಷತಂ ತಸ್ಯ ವಿಷಭಯಂ ನಾಸ್ತಿ ಸರ್ವತ್ರ ವಿಜಯೀ ಭವೇತ್. ಅರ್ಥ: ಮಹಾತ್ಮರಾದ ನವನಾಗಗಳಾದ ಅನಂತ, ವಾಸುಕಿ, ಶೇಷ, ಪದ್ಮನಾಭ, ಕಂಬಲ, ಶಂಖಪಾಲ, ಧೃತರಾಷ್ಟ್ರ, ತಕ್ಷಕ, ಕಾಲಿಯ ಇವರ ನಾಮಜಪವನ್ನು ಪ್ರಾತಃ ಕಾಲದಲ್ಲಿ ಮಾಡುವುದು ಶ್ರೇಷ್ಠ. ಇವರ ನಾಮಜಪವನ್ನು ಯಾರು ಮಾಡುತ್ತಾರೋ ಅವರಿಗೆ ವಿಷಜಂತುಗಳ ಭಯವಿರುವುದಿಲ್ಲ ಹಾಗೂ ಇವರು ಎಲ್ಲ ಕಾಲದಲ್ಲೂ ಎಲ್ಲ ಕಾರ್ಯಗಳಲ್ಲೂ ಜಯಶಾಲಿಯಾಗುತ್ತಾರೆ.
ಇದೀಗ ನಾಗರ ಪಂಚಮಿಯ ಕುರಿತಾಗಿ ಮಾತನಾಡಲಿದ್ದಾರೆ ತಶ್ವಿ ಇವರು.
ನಾಗರ ಪಂಚಮಿ ಹಬ್ಬವು ಹಿಂದೂ ಧರ್ಮದಲ್ಲಿ ಬಹಳ ಮಹತ್ವವುಳ್ಳ ಹಬ್ಬವಾಗಿದೆ. ಇದು ಶ್ರಾವಣ ಮಾಸದ ಶುಕ್ಲ ಪಂಚಮಿಯಂದು ಆಚರಿಸಲಾಗುತ್ತದೆ. ಈ ದಿನ ನಾಗದೇವರನ್ನು ಪೂಜಿಸಲಾಗುತ್ತದೆ ಮತ್ತು ನಾಗದೇವರಿಗೆ ಹಾಲನ್ನು ಅರ್ಪಿಸಲಾಗುತ್ತದೆ. ಈ ಹಬ್ಬವು ಸಹೋದರ ಸಹೋದರಿಯರ ಪ್ರೀತಿಯ ಸಂಕೇತವಾಗಿದೆ ಮತ್ತು ವಿಷದೋಷ ನಿವಾರಣೆಗೆ ಸಂಬಂಧಿಸಿದೆ. ನಾಗರ ಪಂಚಮಿಯಂದು ನಾಗದೇವತೆಯನ್ನು ಪೂಜಿಸುವುದರಿಂದ ಸರ್ಪಭಯ ನಿವಾರಣೆಯಾಗುತ್ತದೆ ಮತ್ತು ವಿಷದೋಷ ಪರಿಹಾರವಾಗುತ್ತದೆ ಎಂಬ ನಂಬಿಕೆಯಿದೆ. ಈ ಹಬ್ಬವು ಸಹೋದರ ಸಹೋದರಿಯರ ಪ್ರೀತಿ ಮತ್ತು ಬಾಂಧವ್ಯವನ್ನು ಸಂಕೇತಿಸುತ್ತದೆ. ಈ ದಿನ ಸಹೋದರಿಯರು ತಮ್ಮ ಸಹೋದರರ ಒಳಿತಿಗಾಗಿ ಉಪವಾಸ ಮಾಡಿ ನಾಗದೇವತೆಯನ್ನು ಪೂಜಿಸುತ್ತಾರೆ. ನಾಗನ ಪೂಜೆಯಿಂದ ಲೌಕಿಕ ಸುಖಗಳಾದ ಸಂತಾನ, ಸಂಪತ್ತು ಮತ್ತು ನೆಮ್ಮದಿ ದೊರೆಯುತ್ತದೆ ಎಂಬ ನಂಬಿಕೆಯಿದೆ. ಹಾಗೆಯೇ ಆಧ್ಯಾತ್ಮ ಸಾಧಕರಿಗೆ ಅಲೌಕಿಕ ಸುಖವನ್ನು ಪಡೆಯಲು ಸಹಾಯ ಮಾಡುತ್ತದೆ. ಮಳೆಗಾಲದಲ್ಲಿ ಹಾವುಗಳು ಹೆಚ್ಚಾಗಿ ಕಾಣಿಸುವುದರಿಂದ ನಾಗರ ಪಂಚಮಿಯಂದು ಅವುಗಳನ್ನು ಪೂಜಿಸುವುದರಿಂದ ವಿಷಜಂತುಗಳಿಂದ ರಕ್ಷಣೆ ಸಿಗುತ್ತದೆ ಎಂಬ ನಂಬಿಕೆಯಿದೆ. ಕಲಿಯುಗದಲ್ಲಿ ನಾಗನನ್ನು ಪ್ರತ್ಯಕ್ಷ ದೇವರೆಂದು ಹೇಳುತ್ತಾರೆ. ಧನ್ಯವಾದಗಳು.
ಇದೀಗ ತೇಜಸ್ ಇವರು ನಾಗರ ಪಂಚಮಿ ಆಚರಣೆಯ ಕುರಿತು ಮಾತನಾಡಲಿದ್ದಾರೆ.
ಹಿಂದೂ ಪಂಚಾಂಗದ ಪ್ರಕಾರ ಎಲ್ಲ ಹಬ್ಬಗಳಿಗೆ ಮುನ್ನುಡಿಯಂತೆ ಬರುವ ಹಬ್ಬ ಎಂದರೆ ಅದು ನಾಗರ ಪಂಚಮಿ. ಶ್ರಾವಣ ಮಾಸ ಪಂಚಮಿಯಂದು ಆಚರಿಸಲ್ಪಡುವ ಈ ಹಬ್ಬ ಮುಂದೆ ಬರಲಿರುವ ಗಣೇಶ ಚತುರ್ಥಿ, ಕೃಷ್ಣಾಷ್ಟಮಿ, ನವರಾತ್ರಿ, ದೀಪಾವಳಿ ಎಲ್ಲ ಶುಭ ಆಚರಣೆಗಳಿಗೆ ಮೊದಲ ಮೆಟ್ಟಿಲು. ನಾಗರ ಪಂಚಮಿ ಸಂಬಂಧಿಸಿದಂತೆ ಜನಪದ ಮತ್ತು ಪುರಾಣದಲ್ಲಿ ಹಲವು ಕಥೆಗಳಿವೆ. ಜನಪದ ಕಥೆಯ ಪ್ರಕಾರ ನಾಗರ ಪಂಚಮಿ ಬರುವುದು ಮುಂಗಾರಿನ ಮಳೆಯ ದಿನಗಳ ಮಧ್ಯೆ. ಈ ಕಾಲದಲ್ಲಿ ಕೃಷಿ ಚಟುವಟಿಕೆಗಳು ಒಂದು ಹಂತಕ್ಕೆ ತಲುಪಿರುತ್ತವೆ. ಈ ಕಾಲದಲ್ಲಿ ಕೀಟ, ಮಿಡತೆಗಳು ಹಾವಳಿ ಅಧಿಕ. ಅಷ್ಟೇ ಅಲ್ಲದೆ ಫಸಲು ತಿನ್ನಲು ಬರುವ ಇಲಿಗಳಿಗೂ ಕೊರತೆಯಿಲ್ಲ. ಇವೆಲ್ಲದರಿಂದ ರೈತನ ಫಸಲನ್ನು ಕಾಪಾಡುವುದು ಹಾವುಗಳು. ಹಾಗಾಗಿ ನಾಗರನಿಗೆ ಪುಟ್ಟದೊಂದು ಧನ್ಯವಾದ ಹೇಳಲು ನಡೆಸುವ ಪೂಜೆಯೇ ನಾಗರ ಪಂಚಮಿ. ಉತ್ತರ ಕರ್ನಾಟಕದಲ್ಲಿ ನಾಗರ ಪಂಚಮಿ ಹಬ್ಬವನ್ನು ಅಣ್ಣ ತಂಗಿಯರ ಹಬ್ಬವೆಂದು ಕರೆಯುತ್ತಾರೆ. ಈ ದಿನ ಅಣ್ಣಂದಿರು ತಂಗಿಯರಿಗೆ ಉಡುಗೊರೆಗಳನ್ನು ನೀಡುತ್ತಾರೆ. ಕರಾವಳಿ ಭಾಗದಲ್ಲಿ ಈ ಹಬ್ಬವನ್ನು ಬಹಳ ವಿಶೇಷವಾಗಿ ಆಚರಿಸಲಾಗುತ್ತದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಸಿದ್ಧ ನಾಗಾರಾಧನೆ ಕೇಂದ್ರಗಳಾದ ಸುಬ್ರಹ್ಮಣ್ಯ, ಕುಡುಪು ಹಾಗೂ ಬಳ್ಳಮಂಜ ಕ್ಷೇತ್ರಗಳಲ್ಲಿ ವಿಶೇಷ ಪೂಜಾ ಕಾರ್ಯಗಳು ನಡೆಯುತ್ತವೆ. ಲಕ್ಷಾಂತರ ಜನರು ಈ ದಿನ ಈ ಕ್ಷೇತ್ರಗಳನ್ನು ಸಂದರ್ಶಿಸುತ್ತಾರೆ. ಕರಾವಳಿಯಲ್ಲಿ ನಾಗರ ಪಂಚಮಿಯಂದು ಎಲ್ಲ ನಾಗಬನಗಳಲ್ಲಿ ನಾಗಕಲ್ಲುಗಳಿಗೆ ಹಾಲು, ಎಳನೀರು, ಜೇನುತುಪ್ಪಗಳಿಂದ ಅಭಿಷೇಕ ನಡೆಸುತ್ತಾರೆ. ಕೇದಗೆ, ಹಿಂಗಾರ ಹೂಗಳಿಂದ ವಿಶೇಷವಾದ ಅಲಂಕಾರ ಮಾಡಲಾಗುತ್ತದೆ. ಅರಳು ಅವಲಕ್ಕಿಯಿಂದ ತಯಾರಿಸಿದ ಪಂಚಕಜ್ಜಾಯವನ್ನು ನೈವೇದ್ಯವಾಗಿ ಇಡುತ್ತಾರೆ. ಕಾಯಿ, ಬೆಲ್ಲ, ಅಕ್ಕಿ ಹಿಟ್ಟು ಹಾಕಿ ಅರಶಿನ ಎಲೆಯಲ್ಲಿ ಕಡುಬು ತಯಾರಿಸಿ ಹಬೆಯಲ್ಲಿ ಬೇಯಿಸಿದ ಸಿಹಿ ಕಡುಬನ್ನು ತಯಾರಿಸುತ್ತಾರೆ. ನಾಗರ ಪಂಚಮಿಯ ದಿನ ಭೂಮಿಯನ್ನು ಅಗೆಯಬಾರದು ಎಂಬುದು ಎಂಬ ನಂಬಿಕೆ ಕರಾವಳಿಯ ಜನರಲ್ಲಿದೆ. ಈ ದಿನ ಕರಾವಳಿಯಲ್ಲಿ ನಾಗತಂಬಿಲ, ಆಶ್ಲೇಷ ಬಲಿ ಇತ್ಯಾದಿ ಸೇವೆಗಳನ್ನು ನಡೆಸುತ್ತಾರೆ. ನಾಗನ ಆರಾಧನೆಯಿಂದ ಚರ್ಮರೋಗ ನಿವಾರಣೆ, ಸಂತಾನ ಪ್ರಾಪ್ತಿ, ಕಂಕಣ ಭಾಗ್ಯ ಒದಗುತ್ತದೆಂಬುದು ನಂಬಿಕೆ ಜನರದ್ದು. ಆದುದರಿಂದ ನಾಗದೇವರ ದೇವಸ್ಥಾನ, ನಾಗಹುತ್ತಗಳಿರುವಲ್ಲಿಗೆ ಭೇಟಿ ನೀಡಿ ಎಲ್ಲ ಕೆಡುಕುಗಳನ್ನು ತಮ್ಮನ್ನು ರಕ್ಷಿಸಲೆಂದು ಜನರು ಹಾಲು ಮತ್ತು ಎಳನೀರು, ಅರಶಿಣಗಳನ್ನು ಅರ್ಪಿಸುತ್ತಾರೆ.
ಇದೀಗ ನಾಗರ ಪಂಚಮಿಯ ಕುರಿತಾಗಿ ಅಣ್ಣ ತಂಗಿಯರ ಸಂಬಂಧವನ್ನು ಹೇಳುವ ಜನಪದ ಶೈಲಿಯ ಹಾಡನ್ನು ಹಾಡಲಿದ್ದಾರೆ ನನ್ನ ಸ್ನೇಹಿತರು.
ಪಂಚಮಿ ಹಬ್ಬ ಪಂಚಮಿ ಹಬ್ಬ ಉಳಿದಾವ ದಿನ ನಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ಪಂಚಮಿ ಹಬ್ಬ ಉಳಿದಾವ ದಿನ ನಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ಪಂಚಮಿ ಹಬ್ಬ. ನನ್ನ ತವರೂರು ಗೋಕುಲ ನಗರ, ಅಲ್ಲಿ ಇರುವುದು ರಾಜ ಮಂದಿರ. ನನ್ನ ತವರೂರು ಗೋಕುಲ ನಗರ, ಅಲ್ಲಿ ಇರುವುದು ರಾಜ ಮಂದಿರ. ಹ್ಯಾಂಗ ಇರಲವ್ವ ಹ್ಯಾಂಗ ಇರಲವ್ವ ತವರ್ ಮನಿ ಮರೆತ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ಹ್ಯಾಂಗ ಇರಲವ್ವ ತವರ್ ಮನಿ ಮರೆತ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ಪಂಚಮಿ ಹಬ್ಬ ಉಳಿದಾವ ದಿನ ನಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ.
ಪಂಚಮಿ ಹಬ್ಬ. ನನ್ನ ತವರೂರು ಪಂಚಮಿ ಭಾರಿ, ವಾರಿ ಗೆಳತ್ಯಾರು ನಾವು ಕೂಡಿ. ನನ್ನ ತವರೂರು ಪಂಚಮಿ ಭಾರಿ, ವಾರಿ ಗೆಳತ್ಯಾರು ನಾವು ಕೂಡಿ. ಒಳ್ಳೆ ಸೊಗಸೇಲಿ ಒಳ್ಳೆ ಸೊಗಸೇಲಿ ಜೋಕಾಲಿ ಏರಿ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ಒಳ್ಳೆ ಸೊಗಸೇಲಿ ಜೋಕಾಲಿ ಏರಿ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ಪಂಚಮಿ ಹಬ್ಬ ಉಳಿದವ ದಿನ ನಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ಪಂಚಮಿ ಹಬ್ಬ. ನನ್ನ ತವರೂರು ದೇವಪುರ ನಗರ, ಅಲ್ಲಿ ನೆಲೆಸ್ಯಾನ ಬಸವಣ್ಣ ದೇವರ. ನನ್ನ ತವರೂರು ದೇವಪುರ ನಗರ, ಅಲ್ಲಿ ನೆಲೆಸ್ಯಾನ ಬಸವಣ್ಣ ದೇವರ. ಯವ್ವ ಬೇಡುವೆ ಯವ್ವ ಬೇಡುವೆ ನಾನೊಂದು ವರವ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ಯವ್ವ ಬೇಡುವೆ ನಾನೊಂದು ವರವ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ಪಂಚಮಿ ಹಬ್ಬ ಉಳಿದವ ದಿನ ನಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ಪಂಚಮಿ ಹಬ್ಬ.
ಇದೀಗ ನಾಗರ ಪಂಚಮಿಯ ಪೌರಾಣಿಕ ಮಹತ್ವದ ಕುರಿತು ಮಾತನಾಡಲಿದ್ದಾರೆ ವಂಶಿ ಇವರು.
ನಮಸ್ತೆ. ನಾಗರ ಪಂಚಮಿ ಹಬ್ಬದ ಹಿಂದೆ ಮಹಾಭಾರತದಲ್ಲಿ ಪಠ್ಯವಾಗಿರುವ ಪ್ರಸಿದ್ಧ ಪೌರಾಣಿಕ ಕಥೆಯೊಂದು ಇದೆ. ಈ ಕಥೆಯ ಪ್ರಮುಖ ಪಾತ್ರಗಳು ಆಗಿರುವವರು ರಾಜ ಜನಮೇಜಯ ಮತ್ತು ಬಾಲಮುನಿ ಆಸ್ತಿಕ. ಬಹಳ ಹಿಂದೆ ರಾಜ ಪರೀಕ್ಷಿತ ಅವರಿಗೆ ನಾಗರಾಜ ತಕ್ಷಕನು ವಿಷ ನೀಡಿ ಕೊಂದನು. ಇದರಿಂದ ಕೋಪಗೊಂಡ ಅವನ ಪುತ್ರ ಜನಮೇಜಯನು ಪ್ರತೀಕಾರವಾಗಿ ಸರ್ಪಯಾಗ ಎಂಬ ಹೆಸರಿನ ಯಜ್ಞವನ್ನು ಪ್ರಾರಂಭಿಸಿದನು. ಈ ಯಜ್ಞದ ಉದ್ದೇಶವೇನೆಂದರೆ ಜಗತ್ತಿನ ಎಲ್ಲ ಸರ್ಪಗಳನ್ನು ನಾಶ ಮಾಡುವುದು. ಯಜ್ಞ ನಡೆಯುತ್ತಿದ್ದಂತೆ ಹಲವಾರು ಸರ್ಪಗಳು ಹವನದಲ್ಲಿ ಬೀಳಲು ಆರಂಭವಾಯಿತು. ಈ ವೇಳೆ ದೇವತೆಗಳು ಮತ್ತು ಋಷಿಗಳು ಚಿಂತೆಯಲ್ಲಿ ಮುಳುಗಿದರು. ಆಗ ಮಾನವನಾಗರ ಸಂಯುಕ್ತ ವಂಶದ ಬಾಲಮುನಿ ಆಸ್ತಿಕನು ಮೊದಲು ಬಂದು ರಾಜನೊಂದಿಗೆ ಶಾಂತಿಯುತವಾಗಿ ಮಾತನಾಡಿದನು. ರಾಜನು ಆಸ್ತಿಕನ ಜ್ಞಾನ ಮತ್ತು ಶಾಂತಿಭಾವದಿಂದ ಮೆಚ್ಚಿ ಅವನಿಗೆ ಒಂದು ಬೇಡಿಕೆಯನ್ನು ತರುವ ಅವಕಾಶ ನೀಡಿದನು. ಆಸ್ತಿಕನು ಯಜ್ಞವನ್ನು ನಿಲ್ಲಿಸಲು ಕೇಳಿದನು. ರಾಜನು ತನ್ನ ಮಾತು ಕಾಯ್ದುಕೊಂಡು ಸರ್ಪಯಾಗವನ್ನು ನಿಲ್ಲಿಸಿದನು. ಇದರ ಮೂಲಕ ಸರ್ಪವಂಶ ಉಳಿಯಿತು. ಈ ಘಟನೆ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಐದನೇ ದಿನ ಸಂಭವಿಸಿದೆ. ಅಂದಿನಿಂದ ಇಲ್ಲಿಯವರೆಗೆ ಈ ದಿನವನ್ನು ನಾಗರ ಪಂಚಮಿ ಎಂದು ಆಚರಿಸಲಾಗುತ್ತದೆ.
ಈ ದಿನ ಜನರು ನಾಗದೇವತೆಗಳಿಗೆ ಹಾಲು, ಹೂವಿನ ಪೂಜೆ ಮತ್ತು ಪ್ರಾರ್ಥನೆ ಸಲ್ಲಿಸುತ್ತಾರೆ. ಇದು ಪ್ರಕೃತಿಯೊಡನೆ ಸಂಯುಕ್ತವಾಗಿ ಬದುಕಬೇಕು ಎಂಬ ಶಾಂತಿ, ಗೌರವ ಮತ್ತು ಸಹಜತೆಯ ಸಂಕೇತವಾಗಿದೆ.
ಇದೀಗ ಅರಣ್ಯ ಸಂರಕ್ಷಣೆಯಲ್ಲಿ ನಾಗಬನಗಳ ಮಹತ್ವದ ಕುರಿತಾಗಿ ಮಾತನಾಡಲಿದ್ದಾರೆ ರಿತ್ವಿಜ ಇವರು.
ನಾಗಬನಗಳು ಪರಿಸರ ಸಂರಕ್ಷಣೆಯಲ್ಲಿ ಬಹುಮುಖ್ಯ ಪಾತ್ರ ವಹಿಸುತ್ತವೆ. ಈ ಪವಿತ್ರ ಅರಣ್ಯ ಪ್ರದೇಶಗಳಲ್ಲಿ ಮರಗಳನ್ನು ಕತ್ತರಿಸುವುದು, ಬೇಟೆ ಮಾಡುವುದು ನಿಷಿದ್ಧವಾಗಿದ್ದು, ಇದರಿಂದ ಮರಗಳು, ವನ್ಯಜೀವಿಗಳು ಮತ್ತು ಪ್ರಾಕೃತಿಕ ಸಂಪತ್ತುಗಳು ಸುರಕ್ಷಿತವಾಗಿರುತ್ತವೆ. ನಾಗಬನಗಳಲ್ಲಿ ಕೆರೆಗಳು, ತೊರೆಗಳು ಮತ್ತು ನೀರಿನ ಮೂಲಗಳು ಇದೆ. ಅಲ್ಲಿ ಇರುವ ಮರಗಳು ಮಳೆ ನೀರನ್ನು ನೆಲದೊಳಗೆ ನಾಟಲು ಸಹಾಯ ಮಾಡುತ್ತವೆ. ಇದರಿಂದ ಭೂಗರ್ಭ ಜಲಮಟ್ಟ ಹೆಚ್ಚಾಗಿ ನೀರಿನ ಸಂರಕ್ಷಣೆಗೆ ಸಹಕಾರಿಯಾಗುತ್ತದೆ. ಹಾವುಗಳನ್ನು ದೇವತೆಗಳೆಂದು ಭಕ್ತಿಯಿಂದ ಪೂಜಿಸುವ ನಂಬಿಕೆ ಇದೆ. ಈ ನಂಬಿಕೆಯಿಂದಲೇ ಹಾವುಗಳು ಮತ್ತು ಇತರ ಉರಗಜೀವಿಗಳಿಗೆ ನಾಗಬನಗಳು ಸುರಕ್ಷಿತ ಆಶ್ರಯವಾಗಿವೆ. ನಾಗದೇವರಿಗೆ ಭಕ್ತಿಯಿಂದ ಮತ್ತು ಗೌರವದಿಂದ ಜನರು ಈ ಪ್ರದೇಶಗಳನ್ನು ಹಾನಿ ಮಾಡುವುದಿಲ್ಲ. ಈ ರೀತಿ ಸಂಸ್ಕೃತಿಯ ಮೂಲಕ ಪರಿಸರವನ್ನು ಕಾಪಾಡುವ ಪರಂಪರೆ ನಾಗಬನಗಳ ಮೂಲಕ ಸಾಧ್ಯವಾಗಿದೆ. ನಾಗಬನಗಳು ಮರಗಳು, ಜಲಸ್ತೋತ್ರಗಳು, ವನ್ಯಜೀವಿಗಳು ಮತ್ತು ಮಣ್ಣಿನ ಸಂರಕ್ಷಣೆಯಲ್ಲಿ ಸಹಾಯ ಮಾಡುವ ಪರಿಸರ ಸ್ನೇಹಿ ಪರಂಪರೆಯಾಗಿವೆ. ಹಾವುಗಳು ಅತಿ ಸಂವೇದನಾಶೀಲ ಜೀವಿಗಳಾಗಿವೆ. ಅವು ಪ್ರಕೃತಿಯಲ್ಲಿ ಆಗುವ ಭೂಕಂಪ, ಬಿರುಗಾಳಿ, ಪ್ರವಾಹಗಳಂತಹ ನೈಸರ್ಗಿಕ ವಿಕೋಪಗಳನ್ನು ಮುಂಚಿತವಾಗಿ ತಿಳಿದುಕೊಳ್ಳುವ ಶಕ್ತಿಯನ್ನು ಹೊಂದಿವೆ. ಭೂಮಿ ಕಂಪಿಸುವುದಕ್ಕೂ ಮೊದಲು ಬರುವ ಅಲೆಗಳನ್ನು ಹಾವುಗಳು ತಮ್ಮ ದೇಹದ ಮೂಲಕ ಅನುಭವಿಸುತ್ತವೆ. ಈ ಸಂವೇದನೆಗಳಿಂದಾಗಿ ಅವು ಅಸಾಮಾನ್ಯವಾಗಿ ನಡೆದುಕೊಳ್ಳುತ್ತವೆ. ಉದಾಹರಣೆಗೆ, ಇದ್ದ ಜಾಗವನ್ನು ತಕ್ಷಣ ಬಿಟ್ಟು ಹೋದರೆ ಇದ್ದ ಜಾಗವನ್ನು ತಕ್ಷಣ ಬಿಟ್ಟು ಹೋದರೆ ಅದು ಭೂಕಂಪದ ಸೂಚನೆಯಾಗಿರಬಹುದು.
ಇಷ್ಟು ಹೊತ್ತು ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಆಂಗ್ಲ ಮಾಧ್ಯಮ ಶಾಲೆ ಸಿಬಿಎಸ್ಇ ಉಜಿರೆ ಇಲ್ಲಿನ ವಿದ್ಯಾರ್ಥಿಗಳು ನಡೆಸಿಕೊಟ್ಟ ಕಾರ್ಯಕ್ರಮ ಕೇಳಿದ್ದೀರಿ. ಕಾರ್ಯಕ್ರಮದ ಸಂಯೋಜನೆ ಶ್ರೀಮತಿ ವೀಣಾ. ಕಾರ್ಯಕ್ರಮ ಆಲಿಸಿದ ಎಲ್ಲ ಕೇಳುಗರಿಗೂ ಧನ್ಯವಾದಗಳು.